ಹೊಸಕೋಟೆ ರೋಟರಿ ಸೆಂಟರ್ನಲ್ಲಿ ನಡೆದ ಪದಗ್ರಹಣ ವೇಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೋಟರಿ ಅಧ್ಯಕ್ಷರಾಗಿ ಮುನಿರಾಜು ಹಾಗೂ ಕಾರ್ಯದರ್ಶಿಗಳಾಗಿ ಬಚ್ಚಣ್ಣ ಪದಗ್ರಹಣ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಅಂತಾರಾಷ್ಟ್ರೀಯ ಆರ್ಯಭಟ್ಟ ಪ್ರಶಸ್ತಿ ಪುರಸ್ಕೃತರಾದ ಕರುಣಾಮಯಿ ಲಕ್ಷ್ಮಣ್ ಗೌಡ ಹಾಗೂ ಕಾರ್ಯದರ್ಶಿ ಶ್ರೀಮತಿ ಲತಾ ಲಕ್ಷ್ಮಣ್ ಗೌಡರವರ ಕಡೆಯಿಂದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯ ಕಾಮರ್ಸ್, ಸೈನ್ಸ್, ಆರ್ಟ್ಸ್ ವಿಭಾಗದ ಪ್ರಥಮ ಹಾಗೂ ದ್ವಿತೀಯ ರ್ಯಾಂಕ್ ಪಡೆದ ಹಾಗೂ ಡಿಗ್ರಿ ವಿಭಾಗದಲ್ಲಿ ರಾಜ್ಯದ ಐದನೇ ರ್ಯಾಂಕ್ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಡಿಸ್ಟ್ರಿಕ್ಟ್ ಗವರ್ನರ್ ಸತೀಶ್ ಮಾಧವನ್, ನೂತನ ಡಿಸ್ಟ್ರಿಕ್ಟ್ ಗವರ್ನರ್ ಬಿಆರ್ ಶ್ರೀಧರ್, ಜಿಲ್ಲಾ ಕಾರ್ಯದರ್ಶಿ ಎಸ್ವಿ ಸುಧಾಕರ್, ಜೋನಲ್ ಗವರ್ನರ್ ಡಿಎಸ್ ರಾಜಕುಮಾರ, ಸಹಾಯಕ ಗವರ್ನರ್ ಡಾಕ್ಟರ್ ರಾಜೇಂದ್ರ ಮೌನಿ, ಜಿಲ್ಲಾ ಡೈರೆಕ್ಟರ್ ಎಎಂ ಲಕ್ಷ್ಮೀನಾರಾಯಣ್, ಡೈರೆಕ್ಟರ್ ಜಿಲ್ಲಾ event N Ravindranath, H Ramachandrappa, zonal governor security Shivamurthy, assistant governor V Vijayakumar ಹಾಗೂ ಮಾಜಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು.